ನಂಜನಗೂಡು ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ರವರ ಅಧ್ಯಕ್ಷತೆಯಲ್ಲಿ ಇಂದು ನಂಜನಗೂಡು ತಾಲೂಕು ಕಚೇರಿಯಲ್ಲಿ ತಾಲೂಕು ಮಟ್ಟದ ಟಾಸ್ಕ್ ಫೋರ್ಸ್ ಕಮಿಟಿ ಸಭೆಯನ್ನು ಆಯೋಜಿಸಲಾಗಿತ್ತು. ಮಳೆಗಾಲದ ತುರ್ತು ಪರಿಸ್ಥಿತಿಯಲ್ಲಿ ತೆಗೆದುಕೊಳ್ಳಬಹುದಾದ ಅಗತ್ಯ ಕ್ರಮಗಳು ಮತ್ತು ತಾಲೂಕಿನ ಅಭಿವೃದ್ಧಿ ಯೋಜನೆಗಳ ಕುರಿತು ಚರ್ಚಿಸಿ, ಗ್ರಾಮ ಪಂಚಾಯಿತಿ ಮಟ್ಟದ ಕೆಲಸ ಕಾರ್ಯಗಳು ಹಾಗೂ ನಗರ ಮತ್ತು ಗ್ರಾಮೀಣ ಭಾಗದ ಸಾರ್ವಜನಿಕ ಸಮಸ್ಯೆಗಳ ಕುರಿತು ಚರ್ಚಿಸಿದರು. ಈ ವೇಳೆ ಶಾಸಕರು ಮಾತನಾಡಿ, ಗ್ರಾಮೀಣ ಮತ್ತು ಕುಡಿಯುವ ನೀರು ನೈರ್ಮಲ್ಯ ಇಲಾಖೆ ಅಧಿಕಾರಿಗಳಿಗೆ ಸಲಹೆ ಸೂಚಿಸಿದ್ದಾರೆ. ಗ್ರಾಮೀಣ ಪ್ರದೇಶಗಳಲ್ಲಿ ಸಾರ್ವಜನಿಕರು ದಿನನಿತ್ಯ ಸೇವಿಸುವ ಕುಡಿಯುವ ನೀರು ಯೋಗ್ಯವಾಗಿದೆಯೋ ಎಂಬ ಮಾಹಿತಿಯನ್ನು ಅಧಿಕಾರಿಗಳು ತಿಳಿದುಕೊಳ್ಳಬೇಕು. ಸಮಸ್ಯೆ ಬಂದ ಮೇಲೆ ಅಲರ್ಟ್ ಆಗುವ ಬದಲು ಅಧಿಕಾರಿಗಳು ಮುಂಚಿತವಾಗಿ ಜಾಗೃತಿಯಾಗಿ ಕಾರ್ಯನಿರ್ವಹಿಸಬೇಕೆಂದು ಅಧಿಕಾರಿಗಳಿಗೆ ಶಾಸಕರು ಖಡಕ್ ಸೂಚನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ತಹಸೀಲ್ದಾರ್ ಶಿವಕುಮಾರ್ ಕಾನ್ಸೂರ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅದು ಮೇಂಟೆನೆನ್ಸಿಗೆ ಮತ್ತು ಗಾರ್ಡನಿಂಗ್ಗೆ ಎಲ್ಲದಕ್ಕೂ ಇದು ಮಾಡೋಕ್ಕೆ ನಾಳೆ ಒಂದು ರೆಸಲ್ಯೂಷನ್ ಪಾಸ್ ಮಾಡ್ಕೊಂಡು ನಾವು ಸಬ್ ರಿಜಿಸ್ಟರ್ ಆಗಲಿ ಯಾವುದಾದ್ರು ಎಷ್ಟೆಷ್ಟು ಶೇರು ಪರ್ಸೆಂಟೇಜು ವೈಸು ಡಿವೈಡ್ ಮಾಡ್ಕೊಂಡು ಲಿಫ್ಟ್ದು ಈ ಫ್ರೈಡೇ ಅಥವಾ ಮಂಡೇ ನಾವು ಸ್ಟಾರ್ಟ್ ಮಾಡಬೇಕು ಅಂತ ಇದು ಬೆಳಗ್ಗೆನೇ ಸಬ್ ರಿಜಿಸ್ಟರ್ಗೆ ಸಪ್ರೇಟ್ ಮೀಟ್ರ್ ಕೂರಿಸಿ ಮಾಡಬೇಕಂತಿದೆ ಸರ್. ಅದು ಕ್ಲಿಯರ್ ಆಗುತ್ತೆ ಸರ್. ಅಂದರೆ ಎಲೆಕ್ಷನ್ ಇದ್ದಿದ್ದ ಕಾರಣಕ್ಕೆ ಡಿಲೇ ಆಯಿತು sir.
Washrooms,
Sir washrooms sir, public ಟಾಯ್ಲೆಟಿಗೆ ಈ ಕಮಿಷನರ್ ಸಿ ಎಮ್ ಸಿ ಅವರಿಂದ ಒಂದು ಸಪ್ರೇಟಾಗಿ ಅಪ್ರೂವಲಿಗೆ ನಾವು ಹೇಳಿದ್ವಿ ಸರ್. ಎಲೆಕ್ಷನ್ ನಂತರ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದ್ವಿ ಸರ್. ಅಂದರೆ ಪಬ್ಲಿಕ್ಕಿಗೆ ಪರ್ಪೋಸಿಗೆ ಈಗ ಒಳಗಡೆ ಇದ್ದಿದ್ದು ಯೂಸ್ ಮಾಡ್ತಾ ಇದ್ದಾರೆ ಸರ್. ಸೊ ಸಪ್ರೇಟಾಗಿ ಹೊರಗಡೆನೂ ನಾವು ಒಂದು ಕನ್ಸ್ಟ್ರಕ್ಷನ್ಸ್ ಅಂದರೆ ಅಲ್ಲಿ ಗೋಡೆ ಹತ್ರ ಒಂದು ಸಪ್ರೇಟ್ ಟ್ಯಾಂಕರ್ದು ಪಂಪ್ ಹೌಸ್ ಹತ್ರ ಪಕ್ಕನೇ ಮಾಡಬೇಕಂತ ಇದೆ ಸರ್. ಸೊ ಅದನ್ನು ಪ್ರೋಸೆಸ್ ಮಾಡಿಸ್ತೀವಿ sir.
drinking water
Sir drinking water ನಾವು ಕ್ಯಾನ್ ಮೂಲಕ ತರಿಸ್ತಾ ಇದ್ದೀವಿ ಸರ್. ಅಂದರೆ ಈಗ ಅಟ್ ಪ್ರೆಸೆಂಟ್
ಅಲ್ಲ, ಅಲ್ಲಿ ಯೂನಿಟ್ ಇದೆ ಒಂದು ಆಗಲೇ ಫಿಲ್ಟ್ರು ಎಕ್ಸ್ಪೆಕ್ಟ್
ಇಲ್ಲ ಸರ್, ಅದು ತೆಗ್ಸಿದ್ವಿ ಸರ್. ಅದು ಕಂಡೀಷನ್ ಸರಿ ಇಲ್ಲ ಸರ್. ಸೊ ನಾವು ಅದೇನಾಗುತ್ತೆ ಸರ್, ಅದು ಮೇಂಟೆನೆನ್ಸು ಮುಂದೆ ಕುಡಿಯೋಕ್ಕೆ ಅದು ಹೆಸಿಟೇಷನ್ ಇದೆ ಸರ್. ಸೊ ಎವ್ರಿ ಟೈಮು ನಾವು ಒಂದು ವೋಲ್ಟಾಸ್ದೇ ತರಿಸಿದ್ದೀವಿ ಸರ್. ಅಂದರೆ ಈಗ ಕೋಲ್ಡ್ ಮತ್ತು ಹಾಟು ಇದ್ರದ್ದು ಇಲ್ಲಿದೆ ಸರ್, ನಿನ್ನೆ ಬಂದಿದೆ. ಅದನ್ನು ಆ ಕಾರ್ನರಲ್ಲಿ ನಾಳೆ ತನಕ ರೆಡಿ ಆಗಿರುತ್ತೆ ಸರ್. ನಾವು ಲಿಫ್ಟ್ ಹತ್ರನೇ ಕೊಡ್ತಾ ಇದ್ದೀವಿ ಸರ್, ಆ ಕಡೆ ಶಿಫ್ಟ್ ಮಾಡ್ತೀವಿ ಸರ್.
ಆಮೇಲೆ ಈಗ ನಿಮ್ಮಲ್ಲಿ ನೀವು ಸೆಕ್ಯೂರಿಟಿ ಸ್ಟಾಫು, ಆಮೇಲೆ ನಿಮ್ಮಲ್ಲಿ ಕ್ಲೆನ್ಲಿನೆಸ್ ಮೇಂಟೈನ್ ಮಾಡಿ.